ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆಯಿಂದ ನವರಾತ್ರಿ ಉತ್ಸವ ಶುರುವಾಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ನವದುರ್ಗೆಯರ ಆರಾಧನೆ ಎಲ್ಲರೂ ಮಾಡ್ಕೊತಾರೆ. ಹಾಗಾಗಿ ಇವತ್ತು ನಾನು ಈ ವಿಡಿಯೋದಲ್ಲಿ ನವದುರ್ಗೆಯರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ ಶೈಲಪುತ್ರಿ. ಶೈಲಪುತ್ರಿಯ ಆರಾಧನೆ ನಾಳೆ ಮಾಡಲಾಗುತ್ತೆ. ಶೈಲಪುತ್ರಿ ಯಾರು ಅಂತಂದರೆ ಪರ್ವತರಾಜನ ಮಗಳು, ಪಾರ್ವತಿ ಅಂತ ಕರಿತೀವಲ್ವ, ಆಕೆನೇ ಶೈಲಪುತ್ರಿ. ಈ ಒಂದು 9 ದಿನಗಳಲ್ಲಿ ನಾವು ಪಾರ್ವತಿ ದೇವಿಯ ಅವತಾರಗಳನ್ನೇ ಪೂಜೆಯನ್ನು ಮಾಡೋದು. ದುರ್ಗಾದೇವಿ ಅಂದರೆ ಪಾರ್ವತಿ ದೇವಿ. ದುರ್ಗಾದೇವಿಯ ಆರಾಧನೆ ತುಂಬ ಶ್ರೇಷ್ಠವಾದದ್ದು. ಸತೀದೇವಿ ಆಗಿರ್ತಾಳಲ್ವ, ಹಿಂದೆ ದಕ್ಷರಾಜನ ಯಜ್ಞದಲ್ಲಿ ಹಾರ್ಬಿಟ್ಟು ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾಳೆ ಶಿವನಿಗೆ ಆದಂಥ ಅವಮಾನಕ್ಕಾಗಿ. ನಂತರ ಈಕೆ ಪಾರ್ವತಿಯಾಗಿ ಜನ್ಮವನ್ನು ತಾಳ್ತಾಳೆ. ಅವಳನ್ನೇ ಶೈಲಪುತ್ರಿ ಅಂತ ಕರೆಯೋದು. ಶೈಲ ಅಂತಂದರೆ ಹಿಮಾಲಯ ಅಂತ ಅರ್ಥ. ಶೈಲ ಅಂತಂದರೆ ಇನ್ನೊಂದು ಹೆಸರು ಹಿಮಾಲಯ. ಹಿಮಾಲಯನ ಪುತ್ರಿ ಈಕೆಯನ್ನು ಪಾರ್ವತಿ ಅಂತ ಕರೆಯೋದು. ಇನ್ನು ನಾಳೆ ದಿವಸ ಈ ಶೈಲಪುತ್ರಿಯ ಆರಾಧನೆಯನ್ನು ಎಷ್ಟು ಗಂಟೆಗೆ ನಾವು ಮಾಡ್ಕೋಬೇಕು ಅಂತಂದರೆ, ಸೋಮವಾರ ಬೆಳಗ್ಗೆ ಶುಭ ಮುಹೂರ್ತ, ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತನೂ ಹೇಳಿದ್ದೀನಿ ಈಗಾಗಲೇ ನಾನು ಸಮಯಗಳನ್ನು. ಮತ್ತು 6 ಗಂಟೆಯಿಂದ 8 ಗಂಟೆವರೆಗೂ ಪೂಜೆಯನ್ನು ಮಾಡ್ಕೋಬೋದು. 11:49ರಿಂದ 12:30 ತನಕನೂ ಪೂಜೆಯನ್ನು ಮಾಡ್ಕೋಬೋದು. ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ವಿಶೇಷತೆ ಅಂತ ಈಗಾಗಲೇ ತಿಳಿಸಿದ್ದೀನಿ. ಇನ್ನು ಶೈಲಪುತ್ರಿಯ ಒಂದು ಕಥೆಯನ್ನು ನಾವು ಕೇಳೋದಾದರೆ, ನವದುರ್ಗೆಯರಲ್ಲಿ ಮೊದಲನೇ ರೂಪವಾದಂಥ ಶೈಲಪುತ್ರಿ. ಈಕೆಯನ್ನು ಶುದ್ಧತೆ, ಶಕ್ತಿ ಮತ್ತು ಭಕ್ತಿಯ ಸಾಕಾರ ಅಂತ ಹೇಳಿ ಪೂಜೆಯನ್ನು ಮಾಡಲಾಗುತ್ತೆ. ನಂದಿ ಎಂಬಂತಹ ಬಿಳಿಯ ಗೂಳಿಯ ಮೇಲೆ ಈಕೆ ಸವಾರಿಯನ್ನು ಮಾಡ್ತಾಳೆ. ತನ್ನ ಬಲಗೈಯಲ್ಲಿ ತ್ರಿಶೂಲವನ್ನು ಹಿಡ್ಕೊಂಡಿರ್ತಾಳೆ, ಎಡಗೈಯಲ್ಲಿ ಕಮಲದ ಹೂವನ್ನು ಹಿಡಿದಿರ್ತಾಳೆ, ಬಿಳಿಯ ವಸ್ತ್ರವನ್ನು ಧಾರಣೆಯನ್ನು ಮಾಡಿರ್ತಾಳೆ. ಶೈಲಪುತ್ರಿಯ ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ತಾಳ್ಮೆ, ಧೈರ್ಯ, ಶಾಂತಿ ಇದನ್ನೆಲ್ಲ ನಮಗೆ ಕೊಡ್ತಾಳೆ. ಮತ್ತು ನಾಳೆಯ ದಿವಸ ಬಿಳಿ ಬಣ್ಣದ ವಸ್ತ್ರವನ್ನು ಧಾರಣೆಯನ್ನು ಮಾಡ್ಕೋಬೇಕು ಅಂತ ಹೇಳಲಾಗುತ್ತೆ. ಬಿಳಿ ಬಣ್ಣ ಶಾಂತಿಯ ಸಂಕೇತ. ಹಾಗಾಗಿ ನಮ್ಮ ಮನಸ್ಸಿನ ಶಾಂತಿಯನ್ನು, ನೆಮ್ಮದಿಯನ್ನು ಕಾಪಾಡ್ತಕ್ಕಂಥ ಶೈಲಪುತ್ರಿ. ಹಾಗಾಗಿ ಬಿಳಿಯ ವಸ್ತ್ರವನ್ನು ಧಾರಣೆಯನ್ನು ಮಾಡಬೇಕು. ಮತ್ತು ಶೈಲಪುತ್ರಿಯ ಆರಾಧನೆಯಿಂದ ನಮಗೆ ಯಶಸ್ಸು ಸಿಗುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ನಾಳೆಯ ದಿವಸ ಯಾವ ನೈವೇದ್ಯವನ್ನು ಮಾಡಬೇಕು ಶೈಲಪುತ್ರಿಗೆ ಅಂದರೆ, ಬರ್ಫಿಯನ್ನು ಮಾಡ್ಬೋದು. ಅಂದರೆ ಕೊಬ್ಬರಿ ಮಿಠಾಯಿ ಅಂತೀವಲ್ವ, ಕೊಬ್ಬರಿದು ಬರ್ಫಿಯನ್ನು ಮಾಡಿ, ಮತ್ತು ಇಲ್ಲಾಂದರೆ ಹಲ್ವಾ ಏನಾದರೂ ಮಾಡ್ಬೋದು. ಈ ಥರ ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಶೈಲಪುತ್ರಿ ದೇವಿಯ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂದರೆ, ನವರಾತ್ರಿಯ ಮೊದಲನೇ ದಿನ ಆದಂಥ ನಾಳೆ ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನವನ್ನು ಮಾಡ್ಕೋಬೇಕು. ಸ್ವಚ್ಛವಾದಂಥ ಬಿಳಿಯ ವಸ್ತ್ರವನ್ನು ಧರಿಸಬೇಕು. ನಂತರ ಪೂಜಾ ಸ್ಥಳವನ್ನು ಸಿದ್ಧತೆ ಮಾಡಿಕೊಂಡು ಒಂದು ಕಳಶವನ್ನು ಇಟ್ಟು ಕಳಶದಲ್ಲಿ ಶೈಲಪುತ್ರಿ ದೇವಿಯ ಆಹ್ವಾನವನ್ನು ಮಾಡಿಕೊಂಡು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಏರಿಸಿ ಆದಷ್ಟು ಬಿಳಿ ಅಥವಾ ಕೆಂಪು ಹೂವುಗಳಿಂದ ಈಕೆಯನ್ನು ಪೂಜೆಯನ್ನು ಮಾಡಬೇಕು. ಧೂಪ ದೀಪ ನೈವೇದ್ಯವನ್ನು ಅರ್ಪಿಸಿ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಶೈಲಪುತ್ರೈ ನಮಃ ಅಂತ ಸಹ ಹೇಳ್ಕೋಬೋದು. ಅಥವಾ ಒಂದೇ ವಾಂಛಿತ ಲಾಭಾಯ ಚಂದ್ರಾರ್ಥ ಕೃತಶೇಖರಂ ವೃಷಾರೂಢಂ ಶೂಲಧರಂ ಶೈಲಪುತ್ರೀಂ ಯಶಸ್ವಿನೀಂ. ಈ ಮಂತ್ರವನ್ನು ಸಹ 108 ಬಾರಿ ಪಠಣೆಯನ್ನು ಮಾಡ್ಬೋದು ಅಥವಾ 11 ಬಾರಿ ಸಹ ಹೇಳ್ಕೋಬೋದು. ಪೂಜೆಯ ಕೊನೆಯಲ್ಲಿ ಶೈಲಪುತ್ರಿ ದೇವಿಗೆ ಆರತಿಯನ್ನು ಮಾಡಬೇಕು. ಹೇಳಿದ್ನಲ್ಲ, ಈಕೆಗೆ ಹಸುವಿನ ತುಪ್ಪದಲ್ಲಿ ಮಾಡಿರುವಂತಹ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡ್ಬೋದು. ಹೀಗೆ ನಾವು ನವರಾತ್ರಿಯ ಮೊದಲನೇ ದಿನವಾದಂಥ ನಾಳೆ ಪಾಡ್ಯದ ದಿನ ಶೈಲಪುತ್ರಿಯ ಆರಾಧನೆಯನ್ನು ಮಾಡ್ತೀವಿ. ಎಲ್ಲರೂ ಶೈಲಪುತ್ರಿಯ ಆರಾಧನೆಯನ್ನು ಮಾಡಿಕೊಂಡು ಪಾರ್ವತೀ ದೇವಿಯ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತಾ, ಇನ್ನು ಮುಂದಿನ ವಿಡಿಯೋದಲ್ಲಿ ನಾಡದ್ದು ಅಂದರೆ ಮಂಗಳವಾರದ ದಿವಸ ಯಾವ ದೇವಿಯ ಪೂಜೆಯನ್ನು ಮಾಡಬೇಕು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಹೇಳ್ತಾ ಹೋಗ್ತೀನಂತೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.